ಲೋಕಸಭೆ ಸದನ ಶುರುವಿನಲ್ಲೇ ಭಾರೀ ಹೈಡ್ರಾಮಾ ನಡೆದಿದೆ. ಲೋಕಸಭೆ ಕಲಾಪದ ಆರಂಭದಲ್ಲೇ ಗದ್ದಲ ಗಲಾಟೆ. ಬಜೆಟ್ ಮೇಲಿನ ಚರ್ಚೆ ವೇಳೆಯೇ ವಿಪಕ್ಷಗಳು ಗದ್ದಲವನ್ನ ಸೃಷ್ಟಿ ಮಾಡಿದವೆ. ಮಹಾಕುಂಭ ಮೇಳ ಕಾಲ್ತುಳಿತದ ಬಗ್ಗೆ ಚರ್ಚೆಗೆ ಆಗ್ರಹಿಸಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ನಡೆದ ಭಾರೀ ಕಾಲ್ತುಳಿತ ದುರಂತ. ಭೀಕರ ಕಾಲ್ತುಳಿತಕ್ಕೆ ಸಿಕ್ಕಿ ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ. ವಿಪಕ್ಷಗಳ ಆಗ್ರಹಕ್ಕೆ ಮಣೆ ಹಾಕದ ಸ್ಪೀಕರ್ ಓಂ ಬಿರ್ಲಾ. ಸದನದ ಬಾವಿಗಿಳಿದು ಧರಣಿಗೆ ವಿಪಕ್ಷಗಳು ಮುಂದಾಗಿದ್ದಾವೆ. ಗಮನಿಸ್ತಾ ಇದ್ದೀವಿ, ಲೋಕಸಭೆ ಸದನ ಶುರುವಾಯಿತು, ಇನ್ನೇನು ಚರ್ಚೆ ಆರಂಭ ಆಗುತ್ತೆ ಅನ್ನುವಷ್ಟರಲ್ಲಿ ಭಾರಿ ಹೈಡ್ರಾಮಾನೇ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ ವಿಪಕ್ಷಗಳವರು. ಲೋಕಸಭೆ ಕಲಾಪದ ಆರಂಭದಲ್ಲೇ ಗದ್ದಲ ಗಲಾಟೆ ಶುರುವಾಗಿದೆ. ಬಜೆಟ್ ಮೇಲಿನ ಚರ್ಚೆ ವೇಳೆ ವಿಪಕ್ಷಗಳು ಗದ್ದಲವನ್ನ ಶುರು ಮಾಡಿಕೊಂಡಿರೋದು. ಮಹಾಕುಂಭಮೇಳದಲ್ಲಿ ಕಾಲ್ತುಳಿತ ಉಂಟಾಯ್ತಲ್ಲ, ಅಲ್ಲಿ ಒಂದಿಷ್ಟು ಜನ ಸಾವನ್ನಪ್ಪಿದ್ರು, ಇನ್ನೊಂದಿಷ್ಟು ಜನ ಗಾಯಗೊಂಡಿದ್ದಾರೆ. ಇದರ ಬಗ್ಗೆ ಚರ್ಚೆ ಆಗಬೇಕು ಅಂತ ವಿಪಕ್ಷಗಳು ಪಟ್ಟು ಹಿಡಿದು ಬಿಟ್ಟಿದ್ದಾವೆ, ಆಗ್ರಹಿಸ್ತಾ ಇದ್ದಾವೆ. ಆದರೆ ವಿಪಕ್ಷಗಳ ಆಗ್ರಹಕ್ಕೆ ಸ್ಪೀಕರ್ ಓಂ ಬಿರ್ಲಾ ಅವರು ಮಣೆ ಹಾಕಿಲ್ಲ, ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಈಗ ಭೀಕರ ಕಾಲ್ತುಳಿತಕ್ಕೆ ಸಿಕ್ಕು ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ, ಅದರ ಬಗ್ಗೆ ಚರ್ಚೆ ಆಗಬೇಕು ಅಂತ ಹೇಳಿ ವಿಪಕ್ಷಗಳು ಹಠ ಹಿಡಿದು ಬಿಟ್ಟಿದ್ದಾವೆ. ಯಾವಾಗ ಸ್ಪೀಕರ್ ಓಂ ಬಿರ್ಲಾ ಅದಕ್ಕೆ ಮಣೆ ಹಾಕ್ಲಿಲ್ವೋ ಆಗ ಸದನದ ಬಾವಿಗಿಳಿದು ಧರಣಿಗೆ ವಿಪಕ್ಷಗಳು ಮುಂದಾಗಿದ್ದಾವೆ. ಲೋಕಸಭೆ ಸದನ ಶುರುವಿನಲ್ಲೇ ಭಾರೀ ಹೈಡ್ರಾಮಾ ನಡೆದಿದೆ. ಲೋಕಸಭೆ ಕಲಾಪದ ಆರಂಭದಲ್ಲೇ ಗದ್ದಲ ಗಲಾಟೆ. ಬಜೆಟ್ ಮೇಲಿನ ಚರ್ಚೆ ವೇಳೆಯೇ ವಿಪಕ್ಷಗಳು ಗದ್ದಲವನ್ನ ಸೃಷ್ಟಿ ಮಾಡಿದವೆ. ಮಹಾಕುಂಭ ಮೇಳ ಕಾಲ್ತುಳಿತದ ಬಗ್ಗೆ ಚರ್ಚೆಗೆ ಆಗ್ರಹಿಸಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ನಡೆದ ಭಾರೀ ಕಾಲ್ತುಳಿತ ದುರಂತ. ಭೀಕರ ಕಾಲ್ತುಳಿತಕ್ಕೆ ಸಿಕ್ಕಿ ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ. ವಿಪಕ್ಷಗಳ ಆಗ್ರಹಕ್ಕೆ ಮಣೆ ಹಾಕದ ಸ್ಪೀಕರ್ ಓಂ ಬಿರ್ಲಾ. ಸದನದ ಬಾವಿಗಿಳಿದು ಧರಣಿಗೆ ವಿಪಕ್ಷಗಳು ಮುಂದಾಗಿದ್ದಾವೆ. ಗಮನಿಸ್ತಾ ಇದ್ದೀವಿ, ಲೋಕಸಭೆ ಸದನ ಶುರುವಾಯಿತು, ಇನ್ನೇನು ಚರ್ಚೆ ಆರಂಭ ಆಗುತ್ತೆ ಅನ್ನುವಷ್ಟರಲ್ಲಿ ಭಾರಿ ಹೈಡ್ರಾಮಾನೇ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ ವಿಪಕ್ಷಗಳವರು. ಲೋಕಸಭೆ ಕಲಾಪದ ಆರಂಭದಲ್ಲೇ ಗದ್ದಲ ಗಲಾಟೆ ಶುರುವಾಗಿದೆ. ಬಜೆಟ್ ಮೇಲಿನ ಚರ್ಚೆ ವೇಳೆ ವಿಪಕ್ಷಗಳು ಗದ್ದಲವನ್ನ ಶುರು ಮಾಡಿಕೊಂಡಿರೋದು. ಮಹಾಕುಂಭಮೇಳದಲ್ಲಿ ಕಾಲ್ತುಳಿತ ಉಂಟಾಯ್ತಲ್ಲ, ಅಲ್ಲಿ ಒಂದಿಷ್ಟು ಜನ ಸಾವನ್ನಪ್ಪಿದ್ರು, ಇನ್ನೊಂದಿಷ್ಟು ಜನ ಗಾಯಗೊಂಡಿದ್ದಾರೆ. ಇದರ ಬಗ್ಗೆ ಚರ್ಚೆ ಆಗಬೇಕು ಅಂತ ವಿಪಕ್ಷಗಳು ಪಟ್ಟು ಹಿಡಿದು ಬಿಟ್ಟಿದ್ದಾವೆ, ಆಗ್ರಹಿಸ್ತಾ ಇದ್ದಾವೆ. ಆದರೆ ವಿಪಕ್ಷಗಳ ಆಗ್ರಹಕ್ಕೆ ಸ್ಪೀಕರ್ ಓಂ ಬಿರ್ಲಾ ಅವರು ಮಣೆ ಹಾಕಿಲ್ಲ, ಒಪ್ಪಿಗೆಯನ್ನ ಕೊಟ್ಟಿಲ್ಲ.
ಈಗ ಭೀಕರ ಕಾಲ್ತುಳಿತಕ್ಕೆ ಸಿಕ್ಕು ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ. ಅದರ ಬಗ್ಗೆ ಚರ್ಚೆ ಆಗಬೇಕು ಅಂತ ಹೇಳಿ ವಿಪಕ್ಷಗಳು ಹಠ ಹಿಡಿದು ಬಿಟ್ಟಿದ್ದಾವೆ. ಯಾವಾಗ ಸ್ಪೀಕರ್ ಓಂ ಬಿರ್ಲಾ ಅದಕ್ಕೆ ಮಣೆ ಹಾಕ್ಲಿಲ್ವೋ ಆಗ ಸದನದ ಬಾವಿಗಿಳಿದು ಧರಣಿಗೆ ವಿಪಕ್ಷಗಳು ಮುಂದಾಗಿದ್ದಾವೆ.